Hi hello ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲ ಹೋಮ್ ಟೌನ್ ಸ್ಟುಡಿಯೋಕ್ಕೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ನೀವು ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ. ಸ್ನೇಹಿತರೆ, ಸಾರ್ವಜನಿಕ ಶೌಚಾಲಯಗಳಲ್ಲಿ ಬಾಗಿಲು ಮತ್ತು ನೆಲಕ್ಕೆ ಅಂತರವನ್ನ ಯಾಕೆ ಇಡ್ತಾರೆ, ಈ ವಿಷಯವನ್ನ ನೀವು ಖಂಡಿತವಾಗ್ಲೂ ತಿಳ್ಕೊಳ್ಬೇಕು. ಇದಕ್ಕೆ ಹಲವಾರು ಕಾರಣಗಳಿದೆ. ಅದರಲ್ಲಿ ಮೊದಲನೇ ಕಾರಣ ಏನಪ್ಪಾ ಅಂದ್ರೆ, ಸಾರ್ವಜನಿಕ ಶೌಚಾಲಯಗಳನ್ನ ಬಳಸುವಾಗ ಸಾಮಾನ್ಯವಾಗಿ ಹೋಟೆಲ್ಗಳಲ್ಲಿರ್ಬೋದು, ದೊಡ್ಡ ದೊಡ್ಡ ಜಾಗಗಳಲ್ಲಿರ್ಬೋದು, ಅಂತರವನ್ನ ಇಟ್ಟಿರ್ತಾರೆ ಬಾಗಿಲು ಹಾಗೂ ನೆಲಕ್ಕೆ. ಅದಕ್ಕೆ ಕಾರಣ ಏನಂದ್ರೆ, ಒಂದನೇದಾಗಿ ಸಾರ್ವಜನಿಕ ಶೌಚಾಲಯವನ್ನ ಹಲವು ರೀತಿಯ ಜನರು ಬಳಸ್ತಾರೆ. ಬಹಳಷ್ಟು ಜನರು ಪದೇ ಪದೇ ಬಳಸ್ತಾ ಇರೋದ್ರಿಂದ ಇಲ್ಲಿ ಸಾಂಕ್ರಾಮಿಕ ರೋಗಗಳು ಹರಡುವಂತಹ ಸಾಧ್ಯತೆ ಇರುತ್ತೆ. ಅಲ್ಲಿ ಒಳಗೆ ತೇವಾಂಶ ಮತ್ತು ಗಾಳಿ ಕಟ್ಟಿದ ರೀತಿಯಲ್ಲಾಗಿ ಬ್ಯಾಕ್ಟೀರಿಯಾಗಳು ಹೆಚ್ಚಾಗಿ ಅವುಗಳು ಬಾಗಿಲಿನ ಮೂಲಕ ಕೂಡ ಹರಡಬಹುದು. ಆದ್ರಿಂದ ಪ್ರತಿಯೊಬ್ಬರು ಬಾಗಿಲನ್ನ ಮುಟ್ಟುವುದರಿಂದ ಪ್ರತಿಯೊಬ್ಬರಿಗೂ ಯಾವುದಾದರೂ ಸಾಂಕ್ರಾ ಸಾಂಕ್ರಾಮಿಕ ರೋಗಗಳು ಹರಡಬಹುದು. ಈ ಕಾರಣಕ್ಕಾಗಿ ಕೂಡ ಬಾಗಿಲು ಮತ್ತು ನೆಲದ ಮಧ್ಯೆ ಅಂತರವನ್ನ ರಚನೆ ಮಾಡಿರ್ತಾರೆ. ಎರಡನೇ ಕಾರಣ ಎರಡನೇ ಕಾರಣ ಏನಂದ್ರೆ, ಕೆಲವೊಂದಿಷ್ಟು ಜನರಿಗೆ ಅಂದ್ರೆ ದಿವ್ಯಾಂಗರಿಗೆ, ವಿಶೇಷ ಚೇತನರಿಗೆ ಸುಲಭವಾಗಿ ಶೌಚಾಲಯಗಳಿಗೆ, ವಾಶ್ರೂಮ್ಗಳಿಗೆ ಹೋಗೋದಕ್ಕೆ ಸಹಾಯ ಆಗ್ಲಿ ಅನ್ನೋ ಕಾರಣಕ್ಕೋಸ್ಕರ ಕೂಡ ಬಾಗಿಲು ಮತ್ತು ನೆಲದ ಮಧ್ಯದಲ್ಲಿ ಅಂತರವನ್ನ ರಚನೆ ಮಾಡಿರ್ತಾರೆ. ಮೂರನೇ ಕಾರಣ, ಎಲ್ಲಾದರೂ ಅಗ್ನಿ ಅವಘಡಗಳು ಆದಾಗ ಆ ಹೊಗೆ ಅಥವಾ ಬೆಂಕಿ ಕೆಳಬಾಗಿಲಿನ ಮೂಲಕ ಶಾಖವನ್ನ ಕಡಿಮೆ ಮಾಡುವ ರೀತಿಯಲ್ಲಿ ಹೋಗ್ಲಿ ಅನ್ನೋ ಕಾರಣಕ್ಕೋಸ್ಕರ ಕೂಡ ಬಾಗಿಲು ಹಾಗೂ ನೆಲದ ಮಧ್ಯೆ ಒಂದು ಅಂತರವನ್ನ ರಚನೆ ಮಾಡಿರ್ತಾರೆ. ಇನ್ನು ಮತ್ತೊಂದು ಕಾರಣ ಏನಂದ್ರೆ, ಕೆಲವರಿಗೆ ವಿಶೇಷ ಚೇತನರಿಗೆ ಒಳಗಡೆ ಯಾರಾದರೂ ಇದಾರೋ ಇಲ್ವೋ ಅನ್ನೋದು ಕೂಡ ಸುಲಭವಾಗಿ ತಿಳಿಯಲಿ ಅನ್ನೋ ಕಾರಣಕ್ಕೋಸ್ಕರ ಕೂಡ ಕೆಳಭಾಗವನ್ನ ಅಂತರ ಬಿಟ್ಟಿರ್ತಾರೆ. ಇನ್ನೊಂದು ಕಾರಣ ಏನಪ್ಪಾ ಅಂದ್ರೆ, ಬೆಂಕಿಯ ಅವಘಡಗಳಾದಂತಹ ಸಂದರ್ಭದಲ್ಲಿ ಹೇಗೆ ಬೆಂಕಿಯ ಕಾವು ಅಥವಾ ಹೊಗೆ ಕೆಳಗಡೆ ಹೋಗ್ಲಿ ಅಂತ ಬಿಟ್ಟಿರ್ತಾರೋ ಅದೇ ರೀತಿಯಲ್ಲಿ ಸಾಧ್ಯವಾದಲ್ಲಿ ಯಾವ್ದಾದ್ರು ಲೋ ಡೋರ್ಗಳು ಲಾಕ್ ಆಗಿದ್ದಲ್ಲಿ ಕೆಳಗಡೆಯಿಂದ ಕೂಡ ನುಸುಳಿ ಹೊರ ಬರಲಿ ಅನ್ನುವಂಥ ರೀಸನ್ನಿಗೆ ಕೂಡ ಕೆಳಗಡೆ ಬಾಗಿಲು ಮತ್ತು ನೆಲದ ಮಧ್ಯದಲ್ಲಿ ಅಂತರವನ್ನ ರಚನೆ ಮಾಡಿರ್ತಾರೆ. ಇವು ಮುಖ್ಯ ನಾಲ್ಕು ಕಾರಣಗಳು. ಈ ನಾಲ್ಕು ಕಾರಣಗಳು ನಿಮ್ಗೆ ಗೊತ್ತಿರಲಿಲ್ಲ ಅಂದ್ರೆ ನೀವು ಇದನ್ನ ಬೇರೆಯವರಿಗೆ ಹಂಚಿ, ನಿಮ್ಗೆ ಗೊತ್ತಿತ್ತು ಅಂದ್ರೆ ಹೇಗೆ ಗೊತ್ತಿತ್ತು ಅನ್ನೋದನ್ನ ಕಾಮೆಂಟ್ ಮೂಲಕ ತಿಳಿಸಿ. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೆ ನೋಡ್ತಾ ಇರಿ Home Town Studio.